ಹಲೋ ಎಲ್ರಿಗೂ ನಮಸ್ಕಾರ. Welcome to Preethi's Cuisine Corner. ನಾನು ನಿಮ್ಮ ಪ್ರೀತಿ. ಈ ವಿಡಿಯೋದಲ್ಲಿ ನಾನು ಪೇಪರ್ ಅವಲಕ್ಕಿಯಿಂದ ಮಿಕ್ಸ್ಚರ್ ಹೇಗೆ ಮಾಡೋದು ಮನೆಯಲ್ಲಿ ಅಂತ ಹೇಳ್ಕೊಡ್ತಿದ್ದೀನಿ. ಇದು ತುಂಬ ಈಸಿಯಾಗಿರೋ ರೆಸಿಪಿ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಿದ್ರೆ ಸ್ನ್ಯಾಕ್ಸ್ ಎಲ್ಲ ಬೇಕಿದ್ದರೆ ಇದನ್ನ ಮಾಡ್ಕೊಬೋದು. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಪೇಪರ್ ಅವಲಕ್ಕಿ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಅರಿಶಿನ ಒಂದು ಟೀ ಸ್ಪೂನ್, ಸಾಸಿವೆ ಒಂದು ಟೀ ಸ್ಪೂನ್, ಹುರ್ಗಡ್ಲೆ ಕಾಲು ಕಪ್ಪು, ಕಡಲೆಕಾಯಿ ಬೀಜ ಕಾಲು ಕಪ್ಪು, ಕೊಬ್ಬರಿ ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡಿರೋದು ಕಾಲು ಕಪ್ಪು, ಒಣಗಿದ ಮೆಣಸಿನ್ಕಾಯಿ ಐದರಿಂದ ಆರು, ಉಪ್ಪು ರುಚಿಗೆ ತಕ್ಕಷ್ಟು, ಕರಿಬೇವು ಕಾ ಕಪ್ಪಷ್ಟು, ಗೋಡಂಬಿ ಕಾಲು ಕಪ್ಪಷ್ಟು. ಮೊದಲಿಗೆ ನಾವು ಅವಲಕ್ಕಿನ ಮಾತ್ರ ತಗೊಂಡು ಈ ಥರ ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಜರಡಿ ಹಿಡ್ಕೊಬೇಕು. ಇದರಲ್ಲಿರೋ ಪುಡಿ ಎಲ್ಲ ಕೆಳಗಡೆ ಬಂದ್ಬಿಡುತ್ತೆ. ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಜರಡಿ ಹಿಡ್ಕೊಬೇಕು. ನೋಡಿ, ಈ ಥರ ಪುಡಿ ಇರೋದನ್ನೆಲ್ಲ ತೆಗೆದ್ಬಿಟ್ರೆ ಒಳ್ಳೆಯದು. ಈಗ ಅವಲಕ್ಕಿ ರೆಡಿಯಾಗಿದೆ ಜರಡಿ ಇಟ್ಕೊಂಡಿದ್ದು. ಈಗ ಒಂದು ಬಾಣಲಿಗೆ ತೊಗೊಂಡು ಇದನ್ನ ಸುಮ್ಮನೆ ಬೆಚ್ಚಗಾಗೋ ಥರ ಡ್ರೈ ರೋಸ್ಟ್ ಮಾಡ್ಕೊಬೇಕು. ತುಂಬ ಹೊತ್ತು ಬಿಡಬಾರ್ದು. ಸುಮ್ಮನೆ ತಿರುಗಿಸಿ ತಿರುಗಿಸಿ ಬೆಚ್ಚಗಾಗುವಷ್ಟು ರೋಸ್ಟ್ ಮಾಡ್ಕೊಬೇಕಷ್ಟೆ. ಇದನ್ನ ಎರಡು ಬ್ಯಾಚಲ್ಲಿ ಹಾಕ್ಕೊಂಡು ನಾನು ರೋಸ್ಟ್ ಮಾಡಿಕೊಂಡೆ. ಈಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೋಬೇಕು. ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಬಿಸಿ ಹಾಕಕ್ಕೆ ಬಿಡಬೇಕು. ಎಣ್ಣೆ ಬಿಸಿ ಆದಮೇಲೆ ಮೊದಲಿಗೆ ಕಡಲೆಕಾಯಿ ಬೀಜನ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು ಈ ಥರ.
ಕಡಲೆಕಾಯಿ ಬೀಜ ರೋಸ್ಟ್ ಆಗಿದೆ. ಇವಾಗ ಇದನ್ನ ತೆಗೆದ್ಬಿಟ್ಟು ಅವಲಕ್ಕಿಯಲ್ಲಿ ಹಾಕ್ಕೋಬೇಕು. ನೆಕ್ಸ್ಟ್ ಗೋಡಂಬಿ ಹಾಕ್ಕೊಂಡು ಲೈಟ್ ಬ್ರೌನ್ ಕಲರ್ ಬರೋವರೆಗೂ ರೋಸ್ಟ್ ಮಾಡ್ಕೊಬೇಕು. ಈಗ ಗೋಡಂಬಿ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನೂ ತೆಗೆದ್ಬಿಟ್ಟು ಅವಲಕ್ಕಿಯಲ್ಲಿ ಹಾಕ್ಕೋಬೇಕು. ಈಗ ಹುರ್ಗಡ್ಲೆ ಹಾಕ್ಬಿಟ್ಟು ಸುಮ್ಮನೆ ಸ್ವಲ್ಪ ಹೊತ್ತು ಈಗ ಆರಿಸ್ಬಿಟ್ಟು ತೆಗಿಬೇಕು. ಅದು ತುಂಬ ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ತೆಗೆದು ಅವಲಕ್ಕಿಯಲ್ಲಿ ಹಾಕ್ಬಿಟ್ಟು ಈಗ ಕರಿಬೇವನ್ನ ಹಾಕ್ಕೊಬೇಕು. ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಕೊಬ್ಬರಿ ಇವಾಗ ಕರೆಕ್ಟಾಗಿ ರೋಸ್ಟ್ ಆಗಿದೆ. ಇದರಲ್ಲಿ ಹಾಕ್ಕೋಬೇಕು. ಈಗ ಕರಿಬೇವು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ರೋಸ್ಟ್ ಮಾಡ್ಕೊಬೇಕು. ಈಗ ಒಣಗಿದ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಬೇಕು. ಮೆಣಸಿನ್ಕಾಯಿ ರೆಡಿ ಆಯಿತು. ಇವಾಗ ಅದೇ ಎಣ್ಣೆಗೆ ಸಾಸಿವೆ ಹಾಕಬೇಕು. ಅದು ಸಿಡಿಯೋ ಟೈಮ್ಗೆ ಈ ಅವಲಕ್ಕಿಗೆ ನಾವು ತೊಗೊಂಡಿದ್ದ ಅರಿಶಿನದ ಪುಡಿ ಹಾಗೂ ಉಪ್ಪನ್ನ ಹಾಕ್ಕೋಬೇಕು. ಇವಾಗ ಸಾಸಿವೆ ಸಿಡ್ದಾದ್ಮೇಲೆ ಆಯಿಲ್ ಸಮೇತ ಈ ಥರ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅವಲಕ್ಕಿ ರೆಡಿ ಆಗ್ತಿದೆ. Thank.